ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ. ಇವರು ಏನಕ್ಕೆ ದೇವಸ್ಥಾನ ಹತ್ರ ಬರ್ತಾರೆ ಅಂತಂದರೆ, ಫಾರ್ ಅಪ್ಪಲ್ ಹೂವು ನನ್ನ ಮಗಳು ಫೇವ್ರೇಟ್ ರೋಸ್. ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮಾಮೂಲಿ ಬೆಳಗ್ಗೆನೇ ಎದ್ದು ದೇವಸ್ಥಾನದ ಹತ್ರ ಬಂದಿದ್ದೀವಿ. ಅಲ್ಲಿ ಆ ದೇವಸ್ಥಾನದ ಹತ್ರ ಎಲ್ಲ ಕ್ಲೀನ್ ಮಾಡಿ ಆಯಿತು. ಈಗ ಕರಿಯಜ್ಜಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಅಕ್ಕಪಕ್ಕನೇ ಇರೋದು, ನಿಮಗೆ ವ್ಲಾಗಲ್ಲಿ ಕಾಣಿಸ್ತಾ ಇರ್ಬೋದು ಆ ಕಡೆ ದೇವಸ್ಥಾನನೂ ಕೂಡ. ಇದು ಕತ್ತಲೆ ಆಗಿದೆ ನಾನು ವೀಡಿಯೋ ಮಾಡಿದಾಗ. ಬೆಳಗ್ಗೆನೇ ವೀಡಿಯೋ ಮಾಡಿದ್ದೆ, ಒಂದು 5 ಗಂಟೆ ಅಂತ ಅನಿಸುತ್ತೆ. ಇನ್ನು ಪೂರ್ತಿಯಾಗಿ ಬೆಳಕಾಗಿರಲಿಲ್ಲ. ಹೇಗೆ ಕಾಣಿಸುತ್ತೆ ಹಾಗೇ ಮಾಡ್ತಾಯಿದ್ದೀನಿ. ಹಾಗೆ ಅಲ್ಲಿ ಎಲ್ಲ ತೊಳೆದು ಕಸ ಗುಡಿಸಿ ನೀರು ಹಾಕಿ ತೊಳೆದು ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ನಾವು ಬರೋದು ಸ್ವಲ್ಪ ಲೇಟ್ ಆದ್ರೂ ಕೂಡ ಹಾಲು ಕರೆಯೋದಕ್ಕೆ ಲೇಟ್ ಆಗುತ್ತೆ. ಹಾಗಾಗಿ ಬೇಗನೆ ಬರ್ತೀವಿ. ಬೇಗ ಇಲ್ಲಿ ಕೆಲಸ ಮುಗಿಸ್ಕೊಂಡು ಹೋದರೆ ಅಲ್ಲಿ ಮಾಮೂಲಿ ಮನೆ ಕೆಲಸ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ. ಹಾಗೆ ದೇವಸ್ಥಾನದೊಳಗೆಲ್ಲ ತೋರಿಸಿ ಅಂತ ಕೇಳ್ತಾ ಇದ್ದೀರಾ. ಇವತ್ತು ಕರಿಯಜ್ಜಿ ದೇವಸ್ಥಾನದೊಳಗೆ ತೋರಿಸ್ತಾ ಇದ್ದೀನಿ. ಒಂದು ಪುಟ್ಟ ದೇವಸ್ಥಾನ ಇಲ್ಲಿ. ಈ ತಾಯಿ ಹೆಸರು ಕರಿಯಮ್ಮ ದೇವಿ ಅಂತ. ಒಳಗೆಲ್ಲ ಕ್ಲೀನ್ ಮಾಡೋದಕ್ಕೆ ಅಂತ ಇವಾಗ ಡೋರ್ ಓಪನ್ ಇತ್ತು, ಹಾಗಾಗಿ ತೋರಿಸಿ ಅಂತ ಕೇಳಿದ್ರಲ್ಲ, ಹಾಗಾಗಿ ತೋರಿಸ್ದೆ. ಎರಡು ದೇವಸ್ಥಾನದ ಹತ್ರ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಿ ಮನೆಗೆ ಬಂದು ಹಾಲು ಕರೆದು ಮನೆಯಲ್ಲೆಲ್ಲ ಕ್ಲೀನ್ ಮಾಡಿ ಇವಾಗ ತಿಂಡಿ ಮಾಡ್ತಾ ಇದ್ದೀನಿ. ಆ ತಿಂಡಿ ಇವತ್ತು ಮಿಕ್ಸ್ ತರಕಾರಿ ಪಲ್ಯ ಮಾಡಿ, ಜೊತೆಗೆ ನಾನಿವತ್ತು ಮಿಕ್ಸ್ ರೊಟ್ಟಿ ಮಾಡ್ತಾಯಿದ್ದೀನಿ. ಅಂದರೆ ಎಲ್ಲ ಸೇಮ್ ಕ್ವಾಂಟಿಟಿಲಿ 1 ಬೌಲ್ ಅಕ್ಕಿ ಹಿಟ್ಟು, 1 ಬೌಲ್ ಗೋಧಿ ಹಿಟ್ಟು, 1 ಬೌಲ್ ಜೋಳದ ಹಿಟ್ಟು, ಮೂರನ್ನು ಕೂಡ ಈಕ್ವಲಾಗಿ ತೊಗೊಂಡಿದ್ದೀನಿ. ಅದನ್ನು ನೀರನ್ನು ಚೆನ್ನಾಗಿ ಕಾಯಿಸ್ಕೊಂಡು ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಂಡು ಹಿಟ್ಟನ್ನು ಹಾಕ್ಕೊಂಡು 1-2 ನಿಮಿಷ ಕುದಿಸ್ಕೊಂಡು ನಂತರ ಹಿಟ್ಟನ್ನು ಕಲಿಸ್ಕೊಂಡು ರೊಟ್ಟಿಯನ್ನು ಹಾಕಿರೋದು. ಮಾಮೂಲಿ ಒಂದೇ ಥರ ರೊಟ್ಟಿ ತಿಂದು ಬೇಜಾರಾದಾಗ ಈ ರೀತಿ ಮಾಡ್ಕೊಳ್ಬಹುದು. ಹಾಗೆ ಇದಕ್ಕೆ ಬೇಕಾದರೆ 1 ಬೌಲ್ ರಾಗಿ ಹಿಟ್ಟನ್ನು ಕೂಡ ಹಾಕಬಹುದು. ನಾನಿವತ್ತು ಹಾಕಿಲ್ಲ ಅಷ್ಟೇ. ಒಂದೊಂದು ದಿನ ಅದನ್ನು ಕೂಡ ಹಾಕಿ 4-5 ಥರದ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿ ರೊಟ್ಟಿಯನ್ನು ಮಾಡ್ತೀನಿ. ರೊಟ್ಟಿ ಪಲ್ಯ ಇವತ್ತಿನ ತಿಂಡಿ ಮುಗೀತು. ತಿಂಡಿ ಎಲ್ಲ ಮಾಡಿಕೊಂಡು ಇವಾಗ ಟೆರಸ್ ಮೇಲೆ ಬಂದಿದ್ದೆ. ಸ್ವಲ್ಪ ಗಿಡಗಳನ್ನು ಹಾಕೋದಿತ್ತು, ಹಾಗಾಗಿ ನನಗೆ ಕೆಲವೊಂದು ಕಮೆಂಟ್ಸ್ ಬರ್ತಾ ಇದೆ, ನೀವು ದೇವಸ್ಥಾನದಲ್ಲಿ 14 ದಿನ ಪೂಜೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಯಾಕೆ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ವ್ಲಾಗಲ್ಲಿ ಎಲ್ಲೂ ಹೇಳಿಲ್ಲ, ಕ್ಲಾರಿಟಿ ಕೊಡಿ ಅಂತ ಕೇಳ್ತಾ ಇದ್ದೀರಾ. ಹಾಗೆ ನನಗೆ ಅನ್ನಿಸ್ತು, ಹೌದಲ್ವಾ, ನಾನು ಫಸ್ಟ್ನೇ ವ್ಲಾಗಲ್ಲೇ ಅದ್ರ ಬಗ್ಗೆ ಪೂರ್ತಿಯಾಗಿ ಹೇಳಿ ವ್ಲಾಗನ್ನು ಅಲ್ಲಿಂದ ಸ್ಟಾರ್ಟ್ ಮಾಡಿದರೆ ಸರಿಯಾಗಿ ಅರ್ಥ ಆಗಿರೋದು. ನಾನು ಹೇಳಿಲ್ವಲ್ಲ, ಈ ರೀತಿ ಮಾಡಿದ್ನಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಈ ವ್ಲಾಗಲ್ಲಿ ಅದ್ರ ಬಗ್ಗೆ ಪೂರ್ತಿಯಾಗಿ ಹೇಳ್ತೀನಿ ಏನು ಅಂತ. ನಮ್ಮದೊಂದು ಪುಟ್ಟ ಹಳ್ಳಿ.
ಆ ವ್ಲಾಗಲ್ಲೂ ತುಂಬ ಸಲ ಹೇಳಿದ್ದೀನಿ ನಾವು ಹಳ್ಳಿಯಲ್ಲಿರೋದು ಅಂತ. ನಮ್ಮ ಊರು ಹಳೆಬೀಡು ಪಕ್ಕ ಒಂದು ಪುಟ್ಟ ಹಳ್ಳಿ. ಅಲ್ಲಿ ಒಂದು 70-80 ಮನೆ ಇರಬಹುದು ಅಷ್ಟೇ, ಒಂದು ಪುಟ್ಟ ಗ್ರಾಮ. ಅಲ್ಲಿ ದೇವಸ್ಥಾನಗಳಿವೆ, ಅಂದರೆ ಕರಿಯಜ್ಜಿ ದೇವಸ್ಥಾನ, ಪಾರ್ವತಮ್ಮ ದೇವಿ ದೇವಸ್ಥಾನ, ಎರಡು ದೇವಸ್ಥಾನ ಇದೆ. ಹಾಗೆ ಪಾರ್ವತಮ್ಮ ದೇವಿ ದೇವಸ್ಥಾನದ ಮುಂದೆ ಒಂದು ಪುಟ್ಟ ಗುಡಿ ಇದೆ. ಆ ಗುಡಿಯಲ್ಲಿ ಬಸವಣ್ಣ ಕೂಡ ಇದ್ದಾರೆ. ಹಾಗಾಗಿ ಅಲ್ಲಿ ಪೂಜೆಗೆ ಅಂತ ಯಾರು ನಿರ್ದಿಷ್ಟವಾಗಿ ಒಬ್ಬರೇ ಪೂಜೆ ಮಾಡೋದಿಲ್ಲ. ಇವಾಗ ಎಲ್ಲರೂ ಕೂಡ ಒಂದು ಊರಲ್ಲಿ ಎಷ್ಟು ಮನೆಗಳಿದೆ ಎಲ್ಲರೂ ಕೂಡ 14 ದಿನ 14 ದಿನ ಪೂಜೆಯನ್ನು ಮಾಡ್ತಾರೆ. ಯಾರ ಮನೆಯಲ್ಲಿ ಗಂಡು ಮಕ್ಕಳಿದ್ದಾರೆ ಅವರು ಮಾತ್ರ. ಹಾಗಾಗಿ 2.5 ವರ್ಷ 2 ವರ್ಷಕ್ಕೆ ಒಂದು ಸಲ ಬರುತ್ತೆ ಪೂಜೆ ಎಲ್ರಿಗೂ ಕೂಡ. ಎಲ್ಲರೂ ಕೂಡ ಪ್ರತಿ ಸಲನೂ ಪೂಜೆಯನ್ನು ಮಾಡ್ತಾರೆ, ಯಾರು ಗಂಡು ಮಕ್ಕಳಿರ್ತಾರೆ ಅವ್ರ ಮನೇಲಿ ಮಾತ್ರ. ನಾನಿಲ್ಲಿ ನಂದಿ ಬಟ್ಲು ಅಂತಾರೆ, ನಂಜು ಬಟ್ಲು ಅಂತಾರೆ, ಕಲರ್ ಕಲರ್ ಹಾಕ್ತಾಯಿದ್ದೀನಿ. ವೈಟ್ ಕೆಳಗೆ ಹಾಕಿದ್ದೀನಿ, ಚಿಗುರು ಬಂದಿತ್ತು, ಅದು ಕಡ್ಡಿ ಕಟ್ ಮಾಡ್ಕೊಂಡು ಬಂದಿದ್ದೆ. ಚಿಗುರು ಬಹುದು ಅಂತ 2 ಪ್ಯಾಕೆಟ್ಗೆ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಗುಲಾಬಿ ಕಡ್ಡಿ ತೊಗೊಂಡು ಬಂದಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಒಂದು ಗುಲಾಬಿ ಚಿಗುರಿ, ಅಲ್ಲೇ ಒಂದು ಪುಟಾಣಿ ಮಗ್ಗು ಕೂಡ ಆಗಿದೆ, ಇನ್ನೊಂದು ಗುಲಾಬಿ ಚಿಗುರ್ತಾ ಇದೆ. ಇವಾಗ ಮತ್ತೊಂದು ಗುಲಾಬಿ ಗಿಡ ಅಂದರೆ ಗುಲಾಬಿ ಕಡ್ಡಿಯನ್ನು ಹಾಕ್ತಾಯಿದ್ದೀನಿ. ಹಾಗೆ ನಾನು ವ್ಲಾಗಲ್ಲಿ ಹೇಳ್ತಾ ಇರ್ತೀನಿ, ಅಷ್ಟೇ ಈಸಿ ಎಲ್ಲ ದೇವಸ್ಥಾನದ ಹತ್ರ ಕ್ಲೀನ್ ಮಾಡೋದು ಅಂತ. ಯಾಕೆ ಅಂತಂದರೆ ನಾನು ವ್ಲಾಗಲ್ಲಿ ತೋರಿಸ್ತಾನೆ ಬಂದಿದ್ದೀನಿ ದೇವಸ್ಥಾನ ಸುತ್ತಮುತ್ತ ಎಷ್ಟು ಜಾಗ ಇದೆ, ಹಾಗೆ ದೇವಸ್ಥಾನದ ಮುಂದೆ ರೋಡ್ ಇದೆ, ರೋಡೆಲ್ಲ ಪೂರ್ತಿ ಕ್ಲೀನ್ ಮಾಡಬೇಕು, ಅಂದರೆ ದೇವಸ್ಥಾನಕ್ಕೆ ಎಷ್ಟು ಸೇರುತ್ತೆ ಅಷ್ಟು. ಹಾಗೆ ಬಸವಣ್ಣನ ಗುಡಿ ಇದೆ ಅಂತ ಹೇಳಿದೆ, ಅಲ್ಲೂ ಕ್ಲೀನ್ ಮಾಡಬೇಕು. ಹಾಗೆ ಬಿಲ್ವಪತ್ರೆ ಮರ, ಬೇವಿನ ಮರ, ಹಾಗೆ ಅರಳಿಕಟ್ಟೆ, ಅರಳಿ ಮರ ಇಷ್ಟು ಕೂಡ ಇದೆ. ಹಾಗೆ ಕರಿಯಜ್ಜಿ ದೇವಸ್ಥಾನ ಇದೆ. ಇಷ್ಟತ್ರನೂ ಕೂಡ ಎಲ್ಲ ಹತ್ರನೂ ಕಸ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕಬೇಕು. ಅದು ಈಸಿ ಅಂತೂ ಅಲ್ಲ, ಅಷ್ಟು ಜಾಗ ಇರುತ್ತಲ್ಲ, ಹಾಗಾಗಿ ಕ್ಲೀನ್ ಮಾಡೋದೇ ಜಾಸ್ತಿ ಟೈಮ್ ತಗೊಳುತ್ತೆ. ಮರಗಳಿರೋದ್ರಿಂದ ಎಲೆ ಎಲ್ಲ ಸಿಕ್ಕಾಪಟ್ಟೆ ಉದುರುತ್ತಾ ಇರುತ್ತೆ. ಇವಾಗ ಒಂದು ಮನೇಲಿ 4-5 ಜನ ಇದ್ದಾರೆ ಅಂತಂದರೆ ಎಲ್ಲರೂ ಕೂಡ ನಮ್ಮೂರಲ್ಲಿ ಎಷ್ಟು ಜನ ಇದ್ದಾರೆ, ಯಾರ ಕೈಲಿ ಕೆಲಸ ಮಾಡೋದಕ್ಕಾಗುತ್ತೆ ಅಂಥವ್ರು ಪ್ರತಿಯೊಬ್ಬರು ಕೂಡ ಅಲ್ಲಿ ದೇವಸ್ಥಾನದ ಹತ್ರ ಹೋಗಿ ಅವ್ರ ಮನೆ ಪೂಜೆ ಬಂದಾಗ ಎಲ್ಲರೂ ಕ್ಲೀನ್ ಮಾಡ್ತಾರೆ. ನಾನು ನೋಡಿದ್ದೀನಿ ಎಲ್ಲರೂ ಒಟ್ಟಿಗೆ ಹೋಗಿ ಕ್ಲೀನ್ ಮಾಡೋದನ್ನು. ಆವಾಗ ಬೇಗ ಆಗುತ್ತೆ, ಹಾಗೆ ಕೆಲಸ ಜಾಸ್ತಿ ಅಂತ ಅನಿಸೋದಿಲ್ಲ, ಕೆಲಸ ಕೂಡ ಬೇಗ ಮುಗಿಯುತ್ತೆ. ಆದರೆ ಇಬ್ಬರಿದ್ದಾರೆ, 3 ಜನ ಇದ್ದಾರೆ ಅಂತಂದರೆ ಅವರಿಗೆ ಸ್ವಲ್ಪ ಕಷ್ಟ ಆಗಬಹುದು. ನಮ್ಮನೇಲಿ ನಾವು ಇಬ್ಬರು ಇರೋದ್ರಿಂದ ನಾವು ಎಷ್ಟೇ ಬೇಗ ಎದ್ದೋದ್ರೂ ಕೂಡ ಕೆಲಸ ಜಾಸ್ತಿನೇ ಇರುತ್ತೆ. ಹಾಲು ಕರಿಯೋಕ್ಕೆ ಬರಬೇಕು, ಹಾಗಾಗಿ ಬೇಗನೆ ಎದ್ದು ಹೋಗ್ತೀವಿ. ಹಾಗೆ 14 ದಿನ ಪೂಜೆ ಕೊಡೋದ್ರಿಂದ ಕಡಿಮೆ ಟೈಮ್ ಆಗಿರೋದ್ರಿಂದ ಪ್ರತಿಯೊಬ್ಬರೂ ಕೂಡ ಯಾವುದೇ ಜಾಗನ ಕ್ಲೀನ್ ಮಾಡದೆ ಹಾಗೆ ಬಿಡೋದಕ್ಕೆ ಇಷ್ಟಪಡೋದಿಲ್ಲ. ನಾವಂತೂ ಆ ಥರ ಮಾಡೋದೇ ಇಲ್ಲ. ಏಕೆ ಅಂತಂದರೆ 14 ದಿನ ಪೂಜೆ ಸಿಗುತ್ತೆ ಅಷ್ಟೇ. ಮತ್ತೆ ನಮಗೆ ಪೂಜೆ ಬರಬೇಕು ಅಂದರೆ 2 ವರ್ಷ ಆಗುತ್ತೆ. 2 ವರ್ಷದ ತನಕ ಮತ್ತೆ ನಾವೇನು ಅಲ್ಲಿಗೋಗಿ ಕ್ಲೀನ್ ಮಾಡೋದಿಲ್ಲ. ಹಾಗಾಗಿ ಎಷ್ಟು ಟೈಮ್ ನಮಗೋಸ್ಕರ ಸಿಕ್ಕಿರುತ್ತೆ ಅಷ್ಟು ಟೈಮನ್ನು ಬಳಸ್ಕೊಂಡು ನೀಟಾಗಿ ಕ್ಲೀನ್ ಮಾಡೋಣ ಅಂತ.
ಹಾಗೆ ದೇವಸ್ಥಾನದೊಳಗೆ ಹೇಗಿದೆ ತೋರಿಸಿ ಅಂತ ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ. ನಾಳೆ ವ್ಲಾಗಲ್ಲಿ ತೋರಿಸ್ತೀನಿ ಇನ್ನೊಂದು ದೇವಸ್ಥಾನದೊಳಗೆ ಹೇಗಿದೆ ಅಂತ. ಇವತ್ತಿನ ವ್ಲಾಗಲ್ಲಿ ಒಂದು ದೇವಸ್ಥಾನದೊಳಗೆ ಹೇಗಿದೆ ಅಂತ ತೋರಿಸ್ತಿದ್ದೀನಿ. ಇವಾಗ ನಿಮ್ಮ ಕಮೆಂಟ್ಸ್ಗೆ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಪ್ರತಿಯೊಬ್ಬರು ಕೂಡ ನಮ್ಮೂರಲ್ಲಿ ಪೂಜೆಯನ್ನು ಮಾಡ್ತಾರೆ 14 ದಿನ. ಹಾಗೆ ನೀವು ಯಾಕೆ 14 ದಿನ ಸೇವೆ ಮಾಡ್ತಾಯಿದ್ದೀರಾ, ಕೆಲಸ ಮಾಡ್ತಾಯಿದ್ದೀರಾ ಅಂತ ಕೇಳಿದ್ರಲ್ಲ, ಅದಕ್ಕೆ ನನ್ನ ಉತ್ತರ ಪೂರ್ತಿಯಾಗಿ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾಳೆ ವ್ಲಾಗಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕ್ಲಿಯರ್ ಮಾಡ್ತೀನಿ. ಏನೇನು ಕೆಲಸ ಆಯಿತು, ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಪೂಜೆ ಮಾಡ್ತಾಯಿದ್ದೀನಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನಗೀಗ ವ್ಲಾಗ್ ಮಾಡೋದಕ್ಕೆ ಇಬ್ಬರು ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ, ಒಂದು ಬ್ರೌನಿ, ಇನ್ನೊಂದು ಲಹರಿ. ಇಲ್ಲಿ ಕದ ಹಿಡ್ಕೊಂಡು ಅದುಮ್ತಾ ಇದ್ದಾಳೆ. ಯಾಕೆ ಲಹರಿ ಡೋರ್ ಆಗ್ತಾ ಇರೋದು?
ನಾಯಿ ಬರ್ತೈತ.
ನಾಯಿ ಬರುತ್ತೆ ಅಂತ. ನಾನು ಇಲ್ಲೇ ಇದ್ದೀನಿ, ಹೇಗೆ ಬರುತ್ತೆ ನಾಯಿ ಒಳಗೆ? ಲಡ್ಡು ನೀನು ಮಲಗಿಸಿಲ್ಲ.
ನಾನು
ಪೂಜೆ ಎಲ್ಲ ಆಯಿತು. ಪೂಜೆ ಮಾಡಿ ಇವಾಗ ಊಟ ಮಾಡಬೇಕು. ಇವತ್ತು ಮಧ್ಯಾಹ್ನ ಆಯಿತು ಪೂಜೆ ಎಲ್ಲ ಮುಗಿಸೋದ್ರೊಳಗೆ. ಬೆಳಗ್ಗೆನೇ ಒಂದ್ಸಲ ಪೂಜೆ ಆಗಿತ್ತು. ಇವಾಗ ನಾನು ಫ್ರೆಶ್ ಅಪ್ ಆದಮೇಲೆ ಒಂದ್ಸಲ ಪೂಜೆ ಮಾಡಿದೆ. ಬೇರೆ ಸ್ವಲ್ಪ ಕೆಲಸ ಇದೆ.
ಹೋಗೋ ಕಡ್ಡ ಕುಟ್ಟಿ ಈ ಕಡೆ ಹೋಗು.
ಏನಮ್ಮ, ಡೈಲಿ 1 ಗಂಟೆ ಅಷ್ಟರಲ್ಲೆಲ್ಲ ಲಡ್ಡುನ ಮಲಗಿಸ್ತಾ ಇದ್ದೆ. ಇವತ್ತೇ ಲೇಟ್ ಆಗಿರೋದು. ಬೇರೆ ಬೇರೆ ಏನೇನೋ ಕೆಲಸ ಮಾಡ್ತಾಯಿದ್ದೆ. ಇವಾಗ ಲಡ್ಡುನ ಮಲಗಿಸಿ ಬೇರೆ ಕೆಲಸನ ಮಾಡ್ಕೊಳ್ತೀನಿ. ನೋಡಿ ಲಡ್ಡು, ಪಾಚಿ ಮಾಡು, ಮಲ್ಕೊತೀಯಾ?
ಈ ಕಡೆ ಬಾಂಕ ಕಡ್ಡ ಕುಟ್ಟಿ.
ಅವಳಿಗೆ ಫಸ್ಟು ಡೋರ್ ಹಾಕಬೇಕು, ಡೋರ್ ಓಪನ್ ಇರೋ ಹಾಗಿಲ್ಲ ಅವಳಿಗೆ. ಹಾಯ್ ಲಡ್ಡು. ಇವರು ಏನಕ್ಕೆ ದೇವಸ್ಥಾನ ಹತ್ರ ಬರ್ತಾರೆ ಅಂತಂದರೆ, ದೇವಸ್ಥಾನ ಪಕ್ಕದಲ್ಲೇ ಅಂಗಡಿ ಐತೆ, ಅಂಗಡಿಗೆ ಹೋಗಕ್ಕೆ ಬರ್ತಾರಲ್ವ, ಅಮ್ಮ ಚಾಕ್ಲೇಟ್ ಕೊಡಿಸೋ, ಜಾಮೂನ್ ಕೊಡಿಸೋ ಅಲ್ಲಿ ಕೇಳೋದು. ನಾಳೆಯಿಂದ ಕರ್ಕೊಂಬರಲ್ಲ ನಿನ್ನ, ಬಿಟ್ಟು ಬರ್ತೀನಿ. ಯಾರಿಗೆ ಎದುರಿಸ್ತಾ ಇರೋದು? ಹಾಂ, ಯಾರಿಗೆ ಎದುರಿಸ್ತಾ ಇರೋದು?
ಹಂಗೆ ಜಾಮ ಜಾಮ ಕರ್ಕೊಬರ್ತದಕ್ಕೆ.
ಯಾಕೆ ಕೊಡಲ್ಲ ನಿಂಗಿನ್ನ ಜಾಮೂನ್ ಖಾಲಿ, ನಾಳೆಯಿಂದ ನೀನು ಕರ್ಕೊಂಡು ಬರಲ್ಲ.
ಇದಕ್ಕೆ ಇದಕ್ಕೆ ನಾನು ತಗೊಂಡು
ಹ್ಞೂ, ಇದ್ರೂ ಕೊಡಲ್ಲ ನಿನಗೆ.
ಏನು ಓದ್ಕೊಳ್ತಾ ಇದೆಯಾ?
ಅಪ್ಪ ಅಪ್ಪ A for ball.
A for A for
A for apple.
B for ball, C for D for
B for ball. C for cat. D for
D for dog.
ಪೇಟೆ
Dog ಅದ್ರಲ್ಲಿ ಇಲ್ಲ, ಅದು ಕುಡುಕ್ತೈತೆ.
ಈ ಕಡೆ ಪೇಟೆಗೆ ಇಲ್ಲಿದೆ ನೋಡು ಇಲ್ಲಿ.
ಇಲ್ಲಿದೆ ಕಣ ನೋಡು. D for dog.
D for dog.
E for ಆನೆ ಅಲ್ಲ, ಎಲಿಫೆಂಟ್.
E for ಆನೆ. E for
ನಿಂಗೆ ಇಷ್ಟನಾ ಬುಕ್ಸ್ ಇದು?
ಹಾ.
ಇದೊಂದೇ ಬುಕ್ಸಲ್ಲಿ ಎಲ್ಲ ಥರದ್ದು ಸಿಗುತ್ತೆ.
ಬಾಡಿ ಪಾರ್ಟ್ಸ್, ದೇಹದ ಅಂಗಗಳು.
ಇದು ಅಕ್ಕಿವೆ.
ಹಕ್ಕಿಗಳದ್ದು. ಬರ್ಡ್ಸ್. ನಿಂಗೆ ಇದ್ರಲ್ಲಿ ಯಾವ್ದು ಗೊತ್ತು? ಇಲ್ಲಿ ನಿಂಗೆ ಇದ್ರಲ್ಲಿ ಯಾವ್ದು ಗೊತ್ತು?
ಅಕ್ಕಿ.
ಯಾವ ಹಕ್ಕಿ ಗೊತ್ತು ನಿಂಗೆ?
ಆಗುತ್ತೆ. ಅಕ್ಕಿ.
ಪಾರಿವಾಳ ಗೊತ್ತು?
ಪಾಡಿ ಒಳಗೊಟ್ಟ.
ಕಾಗೆ ಗೊತ್ತು?
ಕಾಗೆ ಕೊಟ್ಟು.
ಗೂಬೆ ಗೊತ್ತು?
ಗೂಬೆ ಕೊಟ್ಟು.
ಗುಬ್ಬಚ್ಚಿ ಗೊತ್ತು?
ಗೊಬ್ಬಿ ಕೊಟ್ಟು.
ಇದ್ಯಾವುದು?
ನವಿಲು.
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 ಇನ್ಯಾವ್ದು ಗೊತ್ತು?
ಇಷ್ಟ.
ಆಲ್ ಇನ್ ಒನ್ ಈ ಬುಕ್ಸ್ ತೊಗೊಂಡ್ರೆ ಎಲ್ಲದೂ ಇರುತ್ತೆ ಇದರಲ್ಲಿ. Vehicles, birds, animals, fruits, ABCD, A for apple.
ಇಲ್ಲ ಹೂವು.
ಹೂವು ನನ್ನ ಮಗಳು ಫೇವ್ರೇಟ್, ರೋಸ್.
ಗುಲಾಬಿ.
ಗುಲಾಬಿ ಹೂವು. ದಾಸವಾಳ ನಿಂಗೆ ಗೊತ್ತು?
ದಾಸೆ ಬಾಳೆ ಗೊತ್ತು.
ಇಲ್ಲಿ ಬಾತವು.
ಬಾಲ್ದ್ರೆ ಹೂವು.
ಗೇರ.
ಬೇಡ. ವಾಟರ್ ಇಲ್ಲ.
ಲಡ್ಡುಗೆ ಡೈಲಿ ಸಂಜೆ ಆದಷ್ಟು 1 ಅವರ್ ಆದ್ರೂ ಹೇಳ್ಕೊಡೋದಕ್ಕೆ ಟ್ರೈ ಮಾಡ್ತೀವಿ. ಸಂಜೆ ಆಗಿಲ್ಲ ಅಂತಂದರೆ ಮಧ್ಯಾಹ್ನ ಯಾವಾಗ ಫ್ರೀ ಇರ್ತೀನಿ ಆವಾಗ ಹೇಳ್ಕೊಡ್ತೀನಿ. ಎ ಫಾರ್ ಆಪಲ್ ಆಗಿರ್ಬೋದು, ಸಂಡೇ ಮಂಡೇ, ABCD, ಹಾ ಅರಸ, ಈ ರೀತಿ ಏನಾಗುತ್ತೆ ಅದನ್ನು ಹೇಳ್ಕೊಡ್ತಾ ಇರ್ತೀನಿ. ಹಾಗೆ ಅಕ್ಕ ತಂಗಿ ಅಥವಾ ಅಣ್ಣ ತಮ್ಮ ಯಾರೇ ಇಬ್ಬರಿದ್ದಾರೆ ಅಂತ ಅಂದಮೇಲೆ ಅವರಲ್ಲಿ ಗಲಾಟೆ ಅಂತೂ ನಡೀತಾನೇ ಇರುತ್ತೆ. ಇಲ್ಲೂ ಕೂಡ ಇವಾಗ ಅದೇ ಆಗ್ತಾ ಇರೋದು. ಆ ಲಡ್ಡು ಏನೋ ತೊಗೊಂಡು ನಾನು ಕೊಡೋದಿಲ್ಲ ಅಂತ ಇಟ್ಕೊಂಡಿದ್ದಾಳೆ. ನಿತ್ಯ ನನಗದು ಬೇಕೇ ಬೇಕು ಕೊಡು ಅಂತ. ನಾನಿರೋದಕ್ಕೆ ಇಷ್ಟು ಸೈಲೆಂಟಾಗಿ ಆಡ್ತಾ ಇದ್ದಾರೆ. ನಾನು ಇರಲಿಲ್ಲ ಅಂತ ಅಂದಿದ್ರೆ ಈ ಜಗಳನೇ ಜೋರಾಗಿರೋದು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.